ಬೇಡ, ಆಯಿತು,
ಆಯಿತು. ಹ್ಞೂ ಹ್ಞೂ
ಸಾಕು ಬಿಟ್ಬಿಡು, ಬೇರೆ ಏನೋ.
ಬೇಡ ಅಣ್ಣ.
ಆಯಿತು ಅಣ್ಣ.
ಹಾಂ ಹಾಂ
ಈ ಮುಹೂರ್ತದ ಬಗ್ಗೆ ಸೊ ಏನು ಆ್ಯಕ್ಟಿಂಗ್ ಅಣ್ಣ ನಿಮ್ಮದು ಇದರಲ್ಲಿ, ಈ ಮೂವಿಲಿ?
ಅದು ಏನು ಆ್ಯಕ್ಟಿಂಗ್ ಅಂತ ಗೊತ್ತಿಲ್ಲ ಕಣ,
ಓಕೆ.
ಅಣ್ಣ ಇವತ್ತು
ಹೇಳಿದ್ದಾರೆ ಕ್ಯಾರೆಕ್ಟರ್ ಇದೆ ಅಂತ ನಮ್ಮ ಕೌರವ ವೆಂಕಟೇಶ್ ಸರ್ ಮಾಸ್ಟ್ರು, ಆಮೇಲೆ ಪ್ರಥಮ್ ಸರ್ ಹೇಳಿದ್ದಾರೆ, ಹಿಂಗೆ ಹಿಂಗೆ ಸಂತು ಇದೆ, ಒಳ್ಳೆ ಕಾಮಿಡಿ ರೋಲ್ ಇದೆ, ನೀನೇ ಮಾಡಬೇಕು ಅಂತ ತುಂಬ ದಿನದಿಂದ ಹೇಳಿದರು.
ಹ್ಞೂ ಹ್ಞೂ ಹ್ಞೂ
ಬಿಗ್ ಬಾಸಿಂದ ಬಂದ ತಕ್ಷಣ ಒಂದು ಮಾತು ಕೊಟ್ಟಿದ್ರು, ನನ್ನ ಸಿನಿಮಾದಲ್ಲಿ ನಿನ್ಗೊಂದು ಆ್ಯಕ್ಟ್ ಮಾಡಿಸ್ತೀನಿ ಕಣೋ ಅಂತ.
ಹ್ಞೂ
ಸೊ ಅದನ್ನು ಪ್ರೂವ್ ಮಾಡಿದ್ದಾರೆ.
ಓಕೆ.
ನಾನೆಲ್ಲ ಸುಮ್ಮನೆ ಕಾಮಿಡಿಗೆ ಹೇಳ್ತಾರೆ ಅನ್ಕೊಂಬಿಟ್ಟಿದ್ದೆ, ಇಲ್ಲ ಕೊಕೇನ್ ಸಿನಿಮಾದಲ್ಲಿ ಮಾಡ್ತಾರೆ.
ಹ್ಞೂ ಹ್ಞೂ
ಕೊಕೇನ್ ಅಂತ ಸಿನಿಮಾ ತುಂಬ ಚೆನ್ನಾಗಿದೆ, ಒಳ್ಳೆ ಸ್ಕ್ರೀನ್ ಪ್ಲೇ ಎಲ್ಲ ತುಂಬ ಅದ್ಭುತವಾಗಿದೆ.
ಕೊ
ಕೌರವ ವೆಂಕಟೇಶ್ ಸರ್ ಎಲ್ಲ ಎಕ್ಸ್ಪ್ಲೇನ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಮೂಡ್ ಬಂದಿದೆ. ಒಂದೊಳ್ಳೆ ಸಬ್ಜೆಕ್ಟು, ಒಂದೊಳ್ಳೆ ಪಾತ್ರ ಹಾಕಿದ್ದಾರೆ.
ಓಕೆ. ಹ್ಞೂ ಹ್ಞೂ ಹ್ಞೂ
ಲಾಸ್ಟ್ ಟೈಮ್ ಮೀಟ್ ಮಾಡಿದಾಗಲೂ ಪ್ರಥಮ್ ಅವ್ರು ಹೇಳಿದ್ರು, ಆದರೆ ಇವ್ರಿಗೆ ಒಂದು ನಾನು ಚಾನ್ಸ್ ಕೊಟ್ಟಿದ್ದೆ ಅಂದರೆ ಒಂದು ಆ್ಯಕ್ಟಿಂಗ್ ಇದು ಮಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು.
ಹ್ಞೂ ಹೌದು ಸರ್, ನಿಜವಾಗ್ಲೂ ಪ್ರಥಮ್ ಅವ್ರ ಬಗ್ಗೆ ಹೇಳಬೇಕು ಅಂದರೆ ಹಾರ್ಟ್ಲಿ ಗುಡ್ ಪರ್ಸನ್.
ಸೊ ಅದ್ರ ಎಷ್ಟು ಖುಷಿ ಆಯ್ತಣ್ಣ ನಿಮಗೆ?
ಅವ್ರು ಹೇಳಿದ್ನ ಖಂಡಿತವಾಗ್ಲೂ ಮಾಡೇ ಮಾಡ್ತಾರೆ. ನನ್ನ ಬಗ್ಗೆ ಎಸ್ಪೆಷಲಿ ಒಳ್ಳೆ ಬಾಂಡಿಂಗ್ ಇದೆ, ಆಮೇಲೆ ಒಳ್ಳೆ ಪ್ರೀತಿ ಇದೆ.
ಓಕೆ.
ತುಕಾಲಿ ಅಂದರೆ ಎಲ್ಲೋ ಒಂದು ಕಡೆ ಬೇರೆಯವ್ರಿಗಿಂತ ನನ್ನ ಮೇಲೆ ಒಂದು ಸ್ವಲ್ಪ ಪ್ರೀತಿ ಜಾಸ್ತಿ ಅವ್ರಿಗೆ.
ಹ್ಞೂ ಹ್ಞೂ
ಸಣ್ಣ ಪುಟ್ಟ ಯಾವುದೇ ಫಂಕ್ಷನ್ ಆಗಲಿ ಏನಾಗಲಿ ಒಂದು ಫೋನ್ ಮಾಡ್ತಾರೆ, ಹೋಗೋಣ ಬಾ ಅಂತಾರೆ, ಆಮೇಲೆ ನೀನು ಬರಲೇಬೇಕು ಅಂತ ಹಠ ಮಾಡ್ತಾರೆ.
ಓಕೆ
ಅದೆಲ್ಲ ಒಂದು ಕಡೆ ನಮಗೆ ಒಂದು ಬ್ರದರ್ ಸಿಕ್ತಂಗೆ ಖುಷಿ ಆಗುತ್ತೆ, ನಮ್ಮ ಜೊತೆ ಒಬ್ರು ಇದಾರಲ್ಲ ಅಂತ.
ಓಕೆ ಓಕೆ ಅಣ್ಣ, ಈ ಹ್ಞೂ ಹೇಳಿ ಕೇಳಿ ಕೇಳಿ.
ಈಗ ಎಲ್ಲ ಕಡೆ ಈಗ ತುಕಾಲಿ ಸಂತೋರ್ ಅಂದ್ರೆ ಹಾಸ್ಯ ಪ್ರಧಾನ ಚ- ಚಿತ್ರಗಳಲ್ಲಿ ತುಂಬಾ ಕಾಣಿಸ್ಕೊಂಡಿದ್ದೀರಾ. ಇದು ಕೊಕೇನ್ ಅನ್ನೋದು ಒಂದು ಸ್ಮಗ್ಲಿಂಗು ಇದ್ರ ತರ ರಿಲೇಟೆಡ್ ಸಬ್ಜೆಕ್ಟ್ ಅಂತ ನಮಗ್ ಅನ್ಸುತ್ತೆ. ಹೇಗೆ ಅನ್ಸುತ್ತೆ ಈ ಸಿನಿಮಾದಲ್ಲಿ ನಿಮ್ಮ ಕ್ಯಾರೆಕ್ಟರ್?
ಇಲ್ಲ ಇಲ್ಲ, ಅದು ಸಬ್ಜೆಕ್ಟ್ ಹಂಗಿದ್ರು ಅದರೊಳಗೆ ಕಾಮಿಡಿ ಇದೆ, ಕಾಮಿಡಿ ಸಬ್ಜೆಕ್ಟ್ ಅಂತೆ, ಒಂದು ಕಾಮಿಡಿ ಮುಖಾಂತರ ಹೋಗ್ತಕ್ಕಂಥ ಒಂದು ಸಬ್ಜೆಕ್ಟು ಚೆನ್ನಾಗಿದೆ. ಅದು ಕಾಮಿಡಿ ಇದೆ ಅದರಲ್ಲಿ. ಕೊಕೇನ್ ಅನ್ನೋದೊಂದು ಡ್ರಗ್ಸು ಮತ್ತು ಗಾಂಜಾ ಈ ಥರ ಒಂದು ಸಬ್ಜೆಕ್ಟ್ ಆದ್ರೂ ಸೊ ಅದರೊಳಗೆ ಕಾಮಿಡಿ ಅನ್ನೋದಿದೆ.
ಓಕೆ. ಹ್ಞೂ ಅಣ್ಣ.
ಲಾಸ್ಟ್ ಟೈಮು ನಿಮ್ಮ ಕುಚುಕು ಗೆಳೆಯನ್ ಮೀಟ್ ಮಾಡಿದ್ದೀರಾ, ಸೊ ಏನು ಅನಿಸ್ತಣ್ಣ?
ಹ್ಞೂ ಏನು ಅನಿಸಲ್ಲ, ನಮ್ಮ ವರ್ತೂರ್ ಸಂತೋಷ್ ಅಣ್ಣನಲ್ವಾ, ಸಿಕ್ಕಾಪಟ್ಟೆ ಖುಷಿ ಆಯಿತು, ನನಗೂ ಖುಷಿ ಆಗ್ಬಿಡ್ತು.
ಎಷ್ಟೋ ದಿನ ಆದಮೇಲೆ ಮೀಟ್ ಮಾಡಿದ್ದೀರಲ್ಲ ವರ್ತೂರ್ ಸಂತೋಷನ್ನ.
ಯಾಕೆಂದ್ರೆ ವರ್ತೂರ್ಗೆ ಹೋಗೋಕೆ ಮೂರು ಗಂಟೆ ಬೇಕಾಗೋದು. ಅವ್ರು ಮೂರ್ನಾಲ್ಕು ಸರಿ ಕರೆದ್ರು ಬನ್ನಿ ಬನ್ನಿ ತೋಟಕ್ಕೆ ಬನ್ನಿ ಅಂತ. ಅಣ್ಣ ನೀವು ಮೂರಿಗೆ ಬರೋಕೆ ಮೂರು ಗಂಟೆ ಆಗ್ಬಿಡ್ತದೆ, ಇಲ್ಲಿ ಟೈಮ್ ಇಲ್ಲ ಬರೋಕ್ಕಾಗಲ್ಲ ಅಂತ ಹಿಂಗೆ ಕಾಗೆ ಹಾರಿಸ್ತಿದ್ದೆ. ದೇವ್ರ ದಯಿಂದ ಅವರೇ ಅಕ್ಷಯ್ ಸ್ಟುಡಿಯೋಗೆ ಬಂದ್ಬಿಟ್ರು, ಸವಿರುಚಿ ಪ್ರೋಗ್ರಾಮ್.
ಓಕೆ. ಹ್ಞೂ ಹ್ಞೂ
ಅಲ್ಲಿ ಬಂದು ಒಂದು ಎರಡು ಮೂರು ಅಡುಗೆ ಮಾಡಿದ್ರು, ನಾನೊಂದು ಅಡುಗೆ ಹೇಳ್ಕೊಟ್ಟೆ, ಫುಲ್ ಕಾಮಿಡಿಯಾಗಿ ಬಿದ್ದು ಬಿದ್ದು ನಕ್ಕೋಗ್ಬಿಟ್ರು, ಯಾವ ಅಡುಗೆ ಹೇಳ್ಕೊಟ್ಟಿದ್ಯಪ್ಪ ಅಂತ. ಆಮೇಲೆ ಹಂಗೆ ಕಾಲು ಹೇಳ್ಕೊಂಡು ಇದು ಮಾಡಿದ್ವಿ.
ಓಕೆ.
ಖುಷಿ ಆಗುತ್ತೆ ನಮ್ಮ ವರ್ತೂರ್ ಸಂತೋಷ್ ಅಣ್ಣವ್ರು ನೋಡ್ತಿದ್ರೆ.
ಹ್ಞೂ
ಯಾಕೆಂದರೆ ಅವ್ರು ಈಗ ತಾನೇ ಹಳ್ಳಿಕಾರು ರೇಸು ಮತ್ತು ಹಳ್ಳಿ ಹಳ್ಳಿಕಾರು ಮತ್ತು ಓರಿಗಳಿಗೆ ಪ್ರೋತ್ಸಾಹ ಮಾಡ್ತಾ ಇರೋದೆಲ್ಲ ನೋಡ್ತಿದ್ರೆ ಭಾರಿ ಖುಷಿ ಆಗುತ್ತೆ.
ಹೌದು. ಹ್ಞೂ
ಸೊ ಅವ್ರಿಗೆ ದೇವ್ರು ಒಳ್ಳೇದು ಮಾಡಲಿ, ಅವ್ರು ಇನ್ನಷ್ಟು ಕೆಲಸಗಳು ಮಾಡೋಕ್ಕೆ ಇನ್ನಷ್ಟು ಶಕ್ತಿ ಕೊಡಲಿ ಅನ್ನೋದೇ ನನ್ನ ಆಸೆ.
ಓಕೆ
ಯಾಕೆಂದರೆ ಫ್ರೆಂಡ್ಶಿಪ್ಪಲ್ಲಿ ನಾನು ಏನೂ ಅಪೇಕ್ಷೆ ಮಾಡಲ್ಲ, ಅವರು ಏನೂ ಅಪೇಕ್ಷೆ ಮಾಡಲ್ಲ. ಸೊ ಅದಕ್ಕೋಸ್ಕರನೇ ಎಷ್ಟೇ ದಿನಗಳಾಗಲಿ ನಾವು ಫೋನ್ ಮಾಡಲಿ ಮಾಡದೇ ಇರಲಿ, ಅದೇ ಬಾಂಡಿಂಗು, ಅದೇ ಪ್ರೀತಿ, ಅದೇ ವಿಶ್ವಾಸ ಖಂಡಿತವಾಗ್ಲೂ ಇರುತ್ತೆ.
ಓಕೆ.
ಸವಿರುಚಿಯಲ್ಲಿ ಯಾರ್ಯಾರನ್ನ ಮೀಟ್ ಮಾಡಿದ್ರಿ ನಿಮ್ಮ ಫ್ರೆಂಡ್ಸು? ಬಿಗ್ ಬಾಸ್ ಸ್ಪರ್ಧಿಗಳು ಯಾರ್ಯಾರು ಬಂದ್ರು?
ಅದೇ ಬೆ ನಮ್ಮ ಬೆಂಕಿ ಬಂದಿದ್ಲು, ಆಮೇಲೆ ಬೆಂಕಿ ನೋಡಿ ಖುಷಿ ಆಗೋಗ್ಬಿಡ್ತು. ಯಾಕೆ ಗೊತ್ತಾ, ಬೆಂಕಿ ಎಂಥದ್ದು ಬೆಂಕಿ ಅಂತಲೇ ಒಂದು ಲಾಕೆಟ್ ಮಾಡಿಸ್ಕೊಂಡ್ಬಿಟ್ಟಿದ್ದಾಳೆ.
ಹೌದಣ್ಣ.
ಹ್ಞೂ, ಪೆಂಡೆಂಟು ಚಿಕ್ಕದು ಬೆಂಕಿ ಅಂತ ಭಾರಿ ಖುಷಿ ಆಗ್ಬಿಡ್ತು.
ಓ
ನಾನೇ ಅಲ್ವಾ, ಅಲ್ಲ ಕೊಟ್ಟಿದಾರೋ ಏನೋ ಗೊತ್ತಿಲ್ಲ,
ಅಲ್ಲ, ಅದು ಯಾರೋ ಕೊಟ್ಟಿರ್ಬೋದು ಅಣ್ಣ, ಅದು ನೀವು ಕೇಳಲಿಲ್ವಾ?
ಓಕೆ
ಕೇಳಿಲ್ಲ ಏನಮ್ಮ ಬೆಂಕಿ ಅಂತ ಪೆಂಡೆಂಟ್ ಮಾಡಿಸ್ಕೊಂಡ್ಬಿಟ್ಟಿದ್ಯಾ ಅಂದೆ.
ಓಕೆ.
ಏ ಹಂಗೆ ಮಚ್ಚ ನಾವು ಅಂದ್ಲು. ಆಮೇಲೆ ಭಾರಿ ಖುಷಿ ಆಯ್ತು ನನಗೆ. ಯಾಕೆ ಹೇಳಿ, ಬೆಂಕಿ ಅಂತ ಹೆಸರಿಟ್ಟಿದ್ದೆ ನಾನಲ್ವಾ, ಅದು ಪೆಂಡೆಂಟ್ ಲೆವೆಲ್ಗೆ ಬಂದಿದೆ ಅಂದರೆ ಭಾರಿ ಖುಷಿ ಆಯಿತು.
ಹೌದಣ್ಣ. ಹಾಂ ಓಕೆ
ದೊಡ್ಡ ಮಟ್ಟಕ್ಕೆ ಬೆಳೀತಾ ಇದ್ದಾರೆ, ಅವಳು ಬಿಸ್ನೆಸ್ ಎಲ್ಲ ಮಾಡ್ತಾ ಇದ್ದಾರೆ, ಭಾರಿ ಖುಷಿ ಆಗುತ್ತೆ. ತನಿಷನ್ನ ಬಿಗ್ ಬಾಸ್ ಆದಮೇಲೆ ನಾನು ಬರೀ ಸಿನಿಮಾಗಳಲ್ಲಿ ನೋಡ್ತೀನಿ ಅನ್ಕೊಂಡೆ, ಬಿಸ್ನೆಸ್ಸಲ್ಲೂ ನೋಡ್ತೀನಿ ಅಂತ ಅನ್ಕೊಂಡಿರಲಿಲ್ಲ. ಸಿಕ್ಕಾಪಟ್ಟೆ ಗ್ರೋತ್ ಆಗಿದ್ದಾರೆ, ಒಳ್ಳೆ ಮಟ್ಟಕ್ಕೆ ಬೆಳೀತಾ ಇದ್ದಾರೆ. ದೇವ್ರು ಒಳ್ಳೇದು ಮಾಡಲಿ ಅವರು.
ನಿಮ್ಗೆ ಏನಾನ ಆಫರ್ ಬಂದಿದ್ಯಾ ತನಿಷಾ ಕಡೆಯಿಂದ ಮೂವಿಗೆ ಏನಾದರೂ?
ತನಿಷಾ ಕಡೆಯಿಂದ ಏನು ಒಂದು ಇನ್ನೊಂದು ಗೋಲ್ಡ್ ಚೈನ್ ಬರುತ್ತೆ ಅಂತ ಆಫರ್ ಬಂದಿರುತ್ತಾ?
ಮೂವಿ
ಅಲ್ಲ, ಏನು ಆಫರ್ ಬರುತ್ತೆ?
ಈಗ ಗೋಲ್ಡ್ದು ಒಂದು ಶಾಪ್ ಬೇರೆ ಓಪನ್ ಆಯಿತು,
ಅಂಗಡಿಲಿ ಕೆಲ್ಸಕ್ಕೆ ಬಾ ಅಂತನ? ಆ ಅಲ್ಲ, ತನಿಷಾ ಕಡೆಯಿಂದ ಆಫರ್ ಬಂದ್ರೆ ಒಂದು ಇನ್ನೊಂದು ಬರಬೇಕು. ಸಂತು ನಿನ್ಗೊಂದು ಗೋಲ್ಡ್ ಚೈನ್ ಮಾಡ್ತಿದ್ದೀನಿ ಅಂತ ಬರಬೇಕು. ಇಲ್ಲ ಅಂದ್ರೆ ಸಂತು ನಮ್ಮ ಆಫೀಸಲ್ಲಿ ಒಂದು ಸ್ವಲ್ಪ ಫ್ರೀ ಟೇಬಲ್ ಬಂದು ಕೆಲಸ ಮಾಡೋರ್ಬೇಕು ಅಷ್ಟೇ.
ಓಕೆ.
ಇನ್ನೇನು ಆಫರ್ ಕೊಡೋಕೆ ಸಾಧ್ಯ?
ಯಾವುದೋ ಮೂವಿ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಇಂಟ್ ಕೊಟ್ಟರು, ಹಂಗಾಗಿ ನಿಮ್ಗೇನಾದರೂ ಕಾಲ್ ಬಂದಿತ್ತಾ ಅಂತ.
ಇಲ್ಲ ಇಲ್ಲ ಇಲ್ಲ, ತನಿಷಾ ಅವರೂ ಸ್ಟ್ರಗಲ್ ಮಾಡ್ತಿರ್ತಕ್ಕಂಥ ಆರ್ಟಿಸ್ಟು. ಅವರು ಅವರು ಅವ್ರವ್ರದ್ದೇ ಆದಂಥ ಸಿನಿಮಾದಲ್ಲಿ ಬ್ಯುಸಿ ಆಗವ್ರೆ, ಹೀರೋಯಿನ್ನ ಕೆಲಸ ಮಾಡ್ತವ್ರೆ, ಮಾಡಲಿ.